ಕರಿಯರ್ ಅಂತ ಶುರುವಾಗಿದ್ದ ಆ್ಯಕ್ಟಿಂಗ್ನಲ್ಲಿ ಎಲ್ಲ ನಾನು ಮುಂಚೆಯಿಂದ ಅಮ್ಮನ ಆರ್ಕೆಸ್ಟ್ರಾದಲ್ಲಿ ಇದರಲ್ಲೆಲ್ಲ ಹಾಡ್ತಾ ಇದ್ದೆ. ಅಮ್ಮನ ಜೊತೆ ಪ್ರೋಗ್ರಾಮ್ಸ್ಗೆಲ್ಲ ಹೋಗ್ತಾ ಇದ್ದೆ. ಅಮ್ಮ ಎಲ್ರಿಗೂ ಗೊತ್ತಿರೋ ಹಾಗೆ ಬಿ ಕೆ ಸುಮಿತ್ರಾ ಅವರು ಖ್ಯಾತ ಹಿನ್ನೆಲೆ ಗಾಯಕಿ. ಅವರು ಕಾನ್ಸರ್ಟ್ಸ್ ಕೊಡ್ತಾಯಿದ್ರು. ಅವ್ರ ಜೊತೆಗೆ ನಾನು ಮನೇಲಿ ಬಿಟ್ಬಿಟ್ಟು ಹೋಗೋಕ್ಕಾಗ್ತಿಲ್ಲ ನನ್ನ ಕಾರಣಕ್ಕೆ ನನ್ನ ಕರ್ಕೊಂಡು ಹೋಗೋರು.
ಎಷ್ಟು ಏಜ್ ಅವಾಗ?
ನಾನು ಅವ್ರ ಜೊತೆಗೆ I think ಎರಡೂವರೆ ವಯಸ್ಸಿಂದ ನಾನು ಹೋಗ್ತಾ ಇದ್ದೆ, ಶೋಸ್ಗೆಲ್ಲ ಹೋಗ್ತಾ ಇದ್ದೆ. ನಾನು ಮೂರುವರೆ ನಾಲ್ಕು ವಯಸ್ಸಿರಬೇಕಾದ್ರೆ ಹೀಗೆ ಯಾವುದೋ ಒಂದು ಶೋನಲ್ಲಿ ನಾನು ಹಾಡ್ತೀನಿ ಅಂತ ಗಲಾಟೆ ಮಾಡಿ ಹಾಡೋಕ್ಕೆ ಶುರು ಮಾಡಿದೆ. ಸೊ ನಾನು ಸ್ಟೇಜ್ ಮೇಲೆ ಹಾಡೋಕ್ಕೆ ಶುರು ಮಾಡಿದ್ದು ನನಗಿನ್ನೂ ನಾಲ್ಕು ವಯಸ್ಸಾಗಿರಲಿಲ್ಲ ಆಗ. ಸೊ ಆಗಿನಿಂದ ಹಾಡೋಕ್ಕೆ ಶುರು ಮಾಡಿದ್ದೆ. ಸೊ ಹಾಡಿನ ವಾತಾವರಣ, ಸಂಗೀತದ ವಾತಾವರಣದಲ್ಲೇ ಬೆಳೆದಿದ್ದರಿಂದ ನನಗೇನದು ಕಷ್ಟ ಆಗಿರಲಿಲ್ಲ. ಅದು ಕೇಳಿ ಕೇಳಿ ನಾನು ಸ್ವಲ್ಪ ಕಲ್ತಿದ್ದೆ. ಅಕ್ಕ ಹಾಡ್ತಾಯಿದ್ಲು, ಅಕ್ಕನ ನೋಡಿ ಅನುಕರಣೆ ಮಾಡ್ತಾಯಿದ್ದೆ. ಸೊ ಅದು ಕಷ್ಟ ಏನಾಗಲಿಲ್ಲ. ಹೋಗ್ತಾ ಹೋಗ್ತಾ ನಾನು ಸ್ಕೂಲ್ನಲ್ಲಿ ಇದರಲ್ಲೆಲ್ಲ ನಾನು ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೆ. ಕಾಂಪಿಟೇಷನ್ಸ್ ಅದು ಇದಕ್ಕೆಲ್ಲ ನನ್ನನ್ನೇ ಕಳಿಸೋರು. From small age I was good at singing. ಹಾಡುಗಾರಿಕೆ ಚೆನ್ನಾಗಿ ಬರ್ತಾಯಿತ್ತು ಆವಾಗ. ಕಲ್ತಿರಲಿಲ್ಲ, ಬಟ್ ಹಾಡ್ತಾಯಿದ್ದೆ. ಹೀಗಿರುವಾಗ ನನಗೆ ಬಿ ಸಿ ಗೌರಿಶಂಕರ್ ಅವರು ಒಂದು ಸಿನಿಮಾಕ್ಕೆ ಹಾಡೋದಕ್ಕೆ ಅಂತ ಅಪ್ರೋಚ್ ಮಾಡಿದ್ರು. ಎಲ್ ವೈದ್ಯನಾಥನ್ ಅವರ ಸಂಗೀತದಲ್ಲಿ ಕೆಂಡದ ಮಳೆ ಅಂತ ಒಂದು ಸಿನಿಮಾ ಶೂಟಿಂಗ್ ಶುರು ಮಾಡೋಕ್ಕಿದ್ರು. ಅದರಲ್ಲಿ ಒಂದು ನಾಟಕದ ಸನ್ನಿವೇಶ ಬರೋದಕ್ಕಿತ್ತು. ಆ ನಾಟಕದ ಸನ್ನಿವೇಶದಲ್ಲಿ ಒಂದು ಸಣ್ಣ ಮಗು ಹಾಡೋದಿತ್ತು. ಮಾರ್ಕಂಡೇಯನ ಪಾತ್ರದ್ದು ಪಾತ್ರ ಮಾಡ್ತಿರೋ ಒಂದು ಮಗು ಹಾಡಬೇಕಾಗಿತ್ತು. ಆ ಹಾಡನ್ನು ನನ್ನ ಕೈಲಿ ರೆಕಾರ್ಡ್ ಮಾಡಿಸ್ಬೇಕು, ನನ್ನ ವಾಯ್ಸ್ನಲ್ಲಿ ರೆಕಾರ್ಡ್ ಮಾಡಿಸ್ಬೇಕು ಅಂತ ನನ್ನ ಚಾಮುಂಡೇಶ್ವರಿ ಸ್ಟುಡಿಯೋ ಕರೆಸಿದ್ರು. ಸೊ ನಾನು ಹೋಗಿ ಹಾಡನ್ನು ಹಾಡಿದೆ, ರೆಕಾರ್ಡ್ ಆಯಿತು, ಇದೆಲ್ಲ ಆಯಿತು, ಎಲ್ರಿಗೂ ಇಷ್ಟ ಆಯಿತು. ಆ ಟೈಮ್ನಲ್ಲೇ I think Gowrishankar ಅವ್ರಿಗೆ ಈ ಐಡಿಯಾ ಬಂದಿರಬಹುದು ದಟ್ ನಾನು ಆಗಿದ್ದ ನನ್ನ ವಯಸ್ಸು ಕೂಡ ಐದು ಆರು ವಯಸ್ಸು ಆವಾಗ, ಆ ಹುಡುಗನ ಪಾತ್ರಕ್ಕೆ ಸರಿಯಾಗಿರುತ್ತೆ ಅಂತ ಅನಿಸ್ತು. ಸೊ ಹಾಗೆ ನಮ್ಮ ತಾಯಿನೂ ಕೇಳಿದ್ದಾರೆ, ನಾನು ಓಕೆ ಅಂತ ಹೇಳಿದ್ದೀನಿ. ನನಗೂ ಆವಾಗ ಹೊಸದಾಗಿತ್ತು, ಅಲ್ಲಿವರೆಗೂ ನಾನು ಆ್ಯಕ್ಟಿಂಗ್ ಅಂತ ಮಾಡಿದ್ದಿಲ್ಲ. ಸೊ ಅಲ್ಲಿಂದ ಶುರುವಾಗಿದ್ದು. ಸೊ ಹಾಡೋಕ್ಕೆ ಅಂತ ಹೋಗಿ ಹಾಡು ಓಕೆ ಆಗಿ ಆ ಹಾಡನ್ನೇ ರಿಟೈನ್ ಮಾಡಿ ಆ ಹಾಡಿನ ಪಾತ್ರಧಾರಿ ನಾನೇ ಆಗಿ ಮಾರ್ಪಾಡಾಯಿತು. ಅದು ಕೆಂಡದ ಮಳೆ ಸಿನಿಮಾದಲ್ಲಿ ಕಾಯೋ ನನ್ನನು ಶಂಕರ ಶರಣು ಬಂದೆ ಅಭಯಂಕರ ಅಂತ ಮಾರ್ಕಂಡೇಯನ ಪಾತ್ರ ಒಂದು ಹಾಡೋ ಇದು ನಾಟಕದ ಸನ್ನಿವೇಶದಲ್ಲಿ. ಸೊ ಅಲ್ಲಿಂದ ನನ್ನ ಸಿನಿ ಜೀವನ ಅಂತ ಶುರುವಾಯಿತು. ನನಗೇನು ಬಿಂಕ ಬಿಗುಮಾನ ಅಂತ ಏನೂ ಇರಲಿಲ್ಲ ನನಗೆ, ಸರ್ಪ್ರೈಸಿಂಗ್ಲಿ. ಮೇ ಬಿ because ನನಗೆ ಅದಕ್ಕಿಂತಲೂ ಅದಕ್ಕಿಂತಲೂ ಚಿಕ್ಕ ವಯಸ್ಸಿನಿಂದ ನಾನು ಸ್ಟೇಜ್ನಲ್ಲಿ ಹಾಡಿ ಅಭ್ಯಾಸ ಇದ್ದಿದ್ದರಿಂದ ನನಗೆ ಯಾವುದೂ ಒಂದು ಸ್ಟೇಜ್ ಫಿಯರ್ ಆಗಲಿ ಕ್ಯಾಮ್ರಾ ಫಿಯರ್ ಆಗಲಿ ಇರಲಿಲ್ಲ. ಕ್ಯಾಮ್ರಾ ಮುಂದೆ ಬಂದಾಗಲೂ ನಾನು ಸಹಜವಾಗೇ ಬಂದ್ಬಿಡ್ತು ನನಗೆ ನಟನೆ ಅನ್ನೋದು. ಸೊ ನನಗೆಲ್ಲೂ ಒಂದು ಕಡೆ ಭಯ ಆ ಥರದ್ದೆಲ್ಲ ಏನೂ ಇರಲಿಲ್ಲ. That was a good thing for me I think ಅಂತ ಅನಿಸುತ್ತೆ. And it was it was good for the producer and director also ಅಂತ ಅನಿಸುತ್ತೆ.
ತುಂಬ ಈಸಿಯಾಗಿ ಕೆಲಸ ಮಾಡಿಸ್ಕೊಳ್ಳೋ ಇದರಲ್ಲಿದ್ದರು. ಆ್ಯಂಡ್ ಬಿ ಸಿ ಗೌರಿಶಂಕರ್ ಅವರು of course I mean well known cinematographer, ತುಂಬ ಒಳ್ಳೆ ನಿರ್ದೇಶಕರು ಕೂಡ. ನನ್ನ ಅಂದರೆ ನನ್ನ ಸೆಟ್ನಲ್ಲಿ ತುಂಬ ತುಂಬ ಚೆನ್ನಾಗಿ ಮುದ್ದಾಗಿ ನೋಡ್ಕೊಳ್ಳೋರು. ನಮ್ಮ ಇವರು ಕರಿಸುಬ್ಬು ಅವರು, ನಾಗೇಶ್ ಕಶ್ಯಪ್ ಅವರು ಆ ಆ ಸೆಟ್ನಲ್ಲೇ ಇದ್ದರು. ನಾಗತಿಹಳ್ಳಿ ಚಂದ್ರಶೇಖರ್ ಸರ್ ಆ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರಾಗಿ ಕೆಲಸ ಮಾಡ್ತಾಯಿದ್ರು. ದೇವರಾಜ್ ಅಂಕಲ್ಲು, ಚಂದ್ರಲೇಖ ಆಂಟಿ ಇವರೆಲ್ಲರೂ ಆ ಸಿನಿಮಾದಲ್ಲಿ ಮಾಡ್ತಾಯಿದ್ರು. ಶಾಂತಮ್ಮ ಅವರು, ಹಿರಿಯ ನಟಿ ಅವರು. ಸೊ ಇವ್ರುಗಳ ಮಧ್ಯೆ ಇದ್ದು ನನಗೊಂಥರ ಫ್ಯಾಮಿಲಿ ಅಟ್ಮಾಸ್ಫಿಯರ್ನಲ್ಲೇ ಇದ್ದೆ. So it was not a difficult thing at all. ತುಂಬ ತುಂಬ ಚೆನ್ನಾಗಾಯಿತು. ಬಟ್ ದುರಂತ ಅಂತಂದರೆ ಆ ಸಿನಿಮಾ ಸ್ವಲ್ಪ ಕೋಮುಗಲಭೆ ಸುತ್ತ ಹೆಣೆದಿದ್ದರಿಂದ ಆ ಸಿನಿಮಾ ರಿಲೀಸ್ ಟೈಮ್ನಲ್ಲಿ ಸ್ವಲ್ಪ ಕಷ್ಟಗಳಾದವು. ಅದೊಂದು ದುರಂತ ಅಂತ ಹೇಳ್ಬಹುದು. ತುಂಬ ಚೆನ್ನಾಗಿ ಮಾಡಿದ್ದ ಪಾತ್ರ ಅದು. ಸೊ ಬಟ್ ಫೈನಲಿ ಅದು ಯಾವುದೋ ಒಂದು ಅವಾರ್ಡ್ಗೂ ನಾಮಿನೇಟ್ ಆಯಿತು ಅಂತ ಕೇಳ್ಪಟ್ಟೆ, ನನಗೆ ಅಷ್ಟು ಅಷ್ಟು ಗೊತ್ತಿಲ್ಲ. But that was the beginning of my film journey.
ಆ ಪಾತ್ರ ನೋಡ್ ನೋಡಿದ್ಮೇಲೆ ನಿಮ್ಮ ಸ್ನೇಹಿತರುಗಳು, ಸ್ಕೂಲ್ ಸ್ನೇಹಿತರು, ಅವರ ರಿಯಾಕ್ಷನ್ಸ್ ಯಾವ ಥರ ಇತ್ತು?
ಆ ಸ್ಕೂಲ್ನಲ್ಲಿ ಅಂದರೆ ಆ ಸಿನಿಮಾ ಏನು ಹೊರಗಡೆ ಬರಲಿಲ್ಲ, ಅದೇನು ದೊಡ್ಡ ಮಟ್ಟದ ಯಶಸ್ಸು ಅಂತ ಏನು ಕಾಣಲಿಲ್ಲ, ಹಾಗಾಗಿ ಎಲ್ರಿಗೂ ಏನು ಗೊತ್ತಾಗಿರಲಿಲ್ಲ. ಬಟ್ then ನಾನು ನಿವೇದಿತಾ ಸ್ಕೂಲ್ ಅಂತ ನನ್ನ ಗವಿಪುರಂನಲ್ಲಿ ನನ್ನ ಮೊದಲನೇ ಸ್ಕೂಲ್, ನನ್ನ ಪ್ರೈಮರಿ ಸ್ಕೂಲ್ ಮಾಡಿದ್ದು. ಅಲ್ಲಿಯ ಸೆಕ್ರೆಟ್ರಿ ಮೇಡಮ್ ಅವರು, ಅಲ್ಲಿಯ ಹೆಡ್ ಮಿಸ್ಟ್ ಹೆಡ್ ಮಾಸ್ಟರ್ ಇದ್ದವರು, ಅವರು ಎಲ್ಲರೂ ನನ್ನ ತಂದೆಯ ಗೆಳೆಯರು, ಅವರೆಲ್ಲ ಸ್ನೇಹಿತರು, ಅಲ್ಲೇ ಅಕ್ಕಪಕ್ಕದ ರೋಡ್ನಲ್ಲೇ ಬೆಳೆದವರು. ಸೊ ಅವರಿಗೆಲ್ಲ ನನ್ನ ಬಗ್ಗೆ ಒಂದು ವಿಶೇಷವಾದ ಒಲವಿತ್ತು. ನನ್ನ ಕಂಡ್ರೆ ತುಂಬ ಮುದ್ದಿತ್ತು. ಸುದಿ ಮಗ ಸುದಿ ಮಗ ಅಂತ ತುಂಬ ಇದರಲ್ಲಿ ಮಾತಾಡೋರು. ಆ್ಯಂಡ್ ನನಗೋಸ್ಕರ ಆಗ ಸಿನಿಮಾದಲ್ಲಿ ಮಾಡ್ತಿದ್ದಾನೆ ಹುಡುಗ, ನಮ್ಮ ಸ್ಕೂಲ್ಗೆ ಹೆಮ್ಮೆ ಅಂತ ಅಣು ಮಾಡಿಕೊಡೋರು, ನನಗೆ ಸ್ಪೆಷಲ್ ಪರ್ಮಿಷನ್ ಕೊಡೋರು ಸ್ಕೂಲ್ ಮಿಸ್ ಮಾಡೋದಕ್ಕೆ ಎಲ್ಲ. ಸೊ ಆ ಆ ಇದರಲ್ಲಿ ಸ್ಕೂಲ್ ಕಡೆಯಿಂದ ನನಗೆ ತುಂಬ ತುಂಬ ಎನ್ಕರೇಜ್ಮೆಂಟ್ ಸಿಕ್ತು. ಫ್ರೆಂಡ್ಸ್ ಇದರಲ್ಲಿ ಆಗ ಇಷ್ಟು ದೊಡ್ಡದಾಗಿರಲಿಲ್ಲ, ಸಿನಿಮಾ ಅನ್ನೋದು ಅಷ್ಟೊಂದು ದೊಡ್ಡದಾಗಿರಲಿಲ್ಲ, ಈ ಈಗಿನ ಈಗಿರುವಷ್ಟು ಪಾಪ್ಯುಲರ್ ಆಗಿ ಇರ್ತಾ ಇರಲಿಲ್ಲ. ಓಕೆ, ಆ್ಯಕ್ಟ್ ಮಾಡ್ತಿದ್ದಾನಂತೆ ಅನ್ನೋದು ಅಷ್ಟೇ ಬರ್ತಾಯಿತ್ತು. ಬಟ್ ನನ್ನ ಟೀಚರ್ಸ್ ಕಡೆಯಿಂದ ನನಗೆ ಒಂದು ವಿಶೇಷವಾದ ಒಲವು ಇತ್ತು. ಆ್ಯಂಡ್ ಊಫಿ ಮಾಡೋದು, ಮಾಫಿ ಮಾಡೋದು ಇದು ಮಾಡ್ತಾಯಿದ್ರು, simply because I was good at it ಅಂತ. ಓಕೆ, ನಮ್ಮ ನಮ್ಮ ಸ್ಕೂಲ್ ಹುಡುಗ, ನಮ್ಮನೆ ಹುಡುಗ ಸಿನಿಮಾ ಇದಕ್ಕೆ ಬಂದಿದ್ದಾನೆ, ಎನ್ಕರೇಜ್ ಮಾಡಬೇಕು ಅನ್ನೋದು. ಸೊ ನನ್ನ ನಿವೇದಿತಾ ಸ್ಕೂಲ್ನಲ್ಲಿ ನನಗೆ ತುಂಬ ಎನ್ಕರೇಜ್ಮೆಂಟ್ ಸಿಕ್ತು. That was that was very good. ಶಾಂತಿ ಕ್ರಾಂತಿಗೂ ಮುಂಚೆ ಬಹಳಷ್ಟು ಸಿನಿಮಾ ಮಾಡಿದೆ ಆ್ಯಕ್ಚುಲಿ. ಎರಡನೇ ಸಿನಿಮಾ ಕೂಡ ಬಿ ಸಿ ಗೌರಿಶಂಕರ್ ಅವರದ್ದೇ, ಅಂಬರೀಷ್ ಅಂಕಲ್ ಜೊತೆಗೆ ಒಂದು ಏಳು ಸುತ್ತಿನ ಕೋಟೆ ಅನ್ನೋ ಸಿನಿಮಾದಲ್ಲಿ ಮಾಡಿದೆ. ಅದು ಒಂದು ವಿಶೇಷವಾದ ಎಕ್ಸ್ಪೀರಿಯನ್ಸ್. ಸಾರಾ ಗೋವಿಂದ್ ಅವರ ನಿರ್ ನಿರ್ಮಾಪ ನಿರ್ಮಾಪಕರಾಗಿದ್ದರು.
ಸೊ ಅದು ಕುದುರೆಮುಖದಲ್ಲೇ ಶೂಟಿಂಗ್ ಮಾಡಿದ್ದು, ಕಳಸ ಕುದುರೆಮುಖದಲ್ಲೇ ಶೂಟಿಂಗ್ ಮಾಡಿದ್ದು. ಸೊ ಅದೊಂದು ವಿಶೇಷವಾದ ಎಕ್ಸ್ಪೀರಿಯನ್ಸ್ ಇತ್ತು. ಗೌತಮಿಯವರು, ರಮೇಶ್ ಸರು ಅದರಲ್ಲಿ ಪಾತ್ರ ಮಾಡಿದರು. ಅದೊಂಥರ ಅದೊಂಥರ ವಿಭಿನ್ನವಾಗಿತ್ತು. Because ಬೆಂಗಳೂರಿನಿಂದ ಹೊರಗೆ ಶೂಟಿಂಗ್ ಮಾಡಿ ಗೊತ್ತಿದ್ದಿಲ್ಲ, ದೂರ ಮನೆಯಿಂದ ದೂರ ಇದ್ದು ಗೊತ್ತಿರಲಿಲ್ಲ. ಆ್ಯಂಡ್ ಅಮ್ಮ ಆವಾಗ ತುಂಬ ಬ್ಯುಸಿಯಾಗಿರ್ತಾಯಿದ್ರು, ಅವರು ಪ್ರೋಗ್ರಾಮ್ಸ್ ರೆಕಾರ್ಡಿಂಗ್ ಇರ್ತಾಯಿತ್ತು. ಸೊ ಅವರು ಬರೋಕ್ಕಾಗ್ತಾ ಇರಲಿಲ್ಲ. ನಮ್ಮ ತಂದೆಯವ್ರಿಗೆ ಆಫೀಸ್, ಅವರು ರಿಸರ್ವ್ ಬ್ಯಾಂಕ್ನಲ್ಲಿದ್ದರು, ಆಫೀಸ್ ಕೆಲಸ ಬಿಟ್ಟು ಬರೋಕ್ಕಾಗ್ತಾ ಇರಲಿಲ್ಲ. ಸೊ ನನ್ನ ಚಿಕ್ಕಮ್ಮನ ಮಗ ನನ್ನ ಜೊತೆಗೆ ಬರೋನು, ಶೂಟಿಂಗಿಗೆ ಬಂದು ನನ್ನ ಜೊತೆಗಿದ್ದು ನನ್ನ ಕರ್ಕೊಂಡು ಹೋಗಿ ಎಲ್ಲ ಮಾಡೋನು. ಸೊ ಆವಾಗ ನನಗೆ ಎಂಟು ವಯಸ್ಸಿರ್ಬೋದು, ಏಳು ವಯಸ್ಸು ಎಂಟು ವಯಸ್ಸಿರ್ಬೋದು.
ಎಷ್ಟು ಏಜ್?
ಸೊ ಆಗ that was an that was a different experience all together. ಅಲ್ಲಿ ಕುದುರೆಮುಖದ ಚಳಿನಲ್ಲಿ, ಡಿಸೆಂಬರ್ ಚಳಿನಲ್ಲಿ ಅಲ್ಲಿ ಶೂಟಿಂಗ್ ಮಾಡೋದು, ಬೆಳಗ್ಗೆ ಬೆಳಗ್ಗೆ ಎದ್ದು, ನಿಜವಾದ ಫಿಲ್ಮ್ ಸೆಟ್ ಅಂತ ಏನು ಅಂದರೆ ಏನು ಅಂತ ಆವಾಗ ನನಗೆ ಗೊತ್ತಾಯಿತು. ಆ್ಯಂಡ್ ಅಂಬಿ ಅಂಕಲ್ ಜೊತೆಗೆ ನಾನು ಆ್ಯಕ್ಟ್ ಮಾಡಿದ ಮೊದಲನೇ ಸಿನಿಮಾ ಅದು. ಅಂಬರೀಷ್ ಅಂಕಲ್ ಬಗ್ಗೆ ಎಲ್ಲರೂ ಹೇಳ್ತಾರೆ, ಆಮೇಲೆ ನನಗೂ ಗೊತ್ತಾಯಿತು ದಟ್ ದಿಲ್ದಾರ್ ಮನುಷ್ಯ ತುಂಬ ಇದು ಅಂತ. ಅದನ್ನು ನಾನು ಫಸ್ಟ್ ಹ್ಯಾಂಡ್ ನೋಡಿ ಕಲ್ತ್ಕೊಳ್ಳೋ ಅವಕಾಶ ಸಿಕ್ತು. ನನಗಿನ್ನೂ ನೆನಪಿದೆ, ಏಳು ಸುತ್ತಿನ ಕೋಟೆ ಸಿನಿಮಾ ಶೂಟಿಂಗ್ ನಡೀತಾ ಇತ್ತು. ಆ ಟೈಮ್ನಲ್ಲಿ ಡಿಸೆಂಬರ್ ತರ್ಟಿ ಫಸ್ಟು ಜಾನ್ ಫಸ್ಟ್ಗೆ ನ್ಯೂ ಇಯರ್ಸ್ ಈವ್ ಬಂತು. ಇಡೀ ತಂಡಕ್ಕೆ, ಇಡೀ ಇದಕ್ಕೆ ಒಂದು ಬೆಟ್ಟದ ಮೇಲೆ ಒಂದು ದೊಡ್ಡ ಪಾರ್ಟಿ ಮಾಡಿ ಯಾರ್ಯಾರು ಏನೇನು ತಗೊಳ್ತಾರೋ ಅದನ್ನೆಲ್ಲ ಕೊಡಿಸಿ ಎಲ್ಲರನ್ನೂ he he kept everybody very happy. So ನನಗೆ ಅದೊಂದು ಮರೆಯಲಾಗದ ಘಟನೆ ಅದು. ಅಲ್ಲಿವರೆಗೂ ನನಗೆ ನ್ಯೂ ಇಯರ್ ಪಾರ್ಟಿ ಅದು ಇದು ಅಂತ ನಾನು ಕಂಡಿ ಕಂಡಿದ್ದೇ ಇಲ್ಲ. ಸೊ ಅಂಬರೀಷ್ ಅಂಕಲ್ ಕೊಟ್ಟಿದ್ದ ಪಾರ್ಟಿ ನನಗೆ ಇನ್ನೂ ತುಂಬ ನೆನಪಿದೆ. ಸೊ ಆವಾಗಿಂದನೇ he was he was very fond of everybody. ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ಳೋರು, ಎಲ್ಲರನ್ನೂ ಚೆನ್ನಾಗಿ ನಡೆಸ್ಕೊಳ್ಳೋರು. ನಮ್ಮ ತಂದೆ ತಾಯಿ ಅವ್ರಿಗೆ ಹಳೆ ಪರಿಚಯ, ನಮ್ಮ ತಂದೆಯವರು ಅವ್ರಿಗೆ ಹಳೆ ಪರಿಚಯ. ಹಾಗಾಗಿ ನನ್ನ ನನ್ನ ಕಡೆಗೂ ಒಂದು ಒಂದು ಪ್ರೀತಿ ತುಂಬ ಜಾಸ್ತಿ ಇತ್ತು. He was he was always very nice. Ramesh ಅಂಗ್ ರಮೇಶ್ ಸರು, ಆವಾಗ ರಮೇಶ್ ಅಂಕಲ್, ಇವಾಗ ರಮೇಶ್ ಸರ್. ರಮೇಶ್ ಸರ್ ಅದರಲ್ಲಿ ಒಂದು ಪಾತ್ರ ಮಾಡಿದರು. ಆಗಲೂ ಏನೋ ಅಗೇನ್ ನನಗೆ ಅದರದ್ದು ಆ ಸಿನಿಮಾದ ಒಂದೆರಡು ಡೈಲಾಗ್ಗಳೆಲ್ಲ ರಮೇಶ್ ಸರ್ದು ಇನ್ನೂ ನೆನಪಿದೆ. ಅದ್ರ ಡಬ್ಬಿಂಗ್ದು ಎಲ್ಲ ಚಾಮುಂಡೇಶ್ವರಿನಲ್ಲಿ ನಡೀತು, ಅದರದ್ದೆಲ್ಲ ಸಣ್ಣ ಸಣ್ಣದಾಗಿ ಚೂರು ಚೂರು ನೆನಪಿದೆ. ಗೌತಮಿ ಅವರು ಅವರು ಆಗ ತಮಿಳಿನಲ್ಲಿ ಆಗ್ತಾನೆ ಹೆಸರು ಮಾಡ್ತಾಯಿದ್ರು. Again that was a good experience. ಅವರು ನನಗೆ, ಅವ್ರಿಗೇನೋ ನನ್ನ ಕಂಡ್ರೆ ತುಂಬ ಪ್ರೀತಿ ಗೌತಮಿ ಅವ್ರಿಗೆ. ಸೆಟ್ಟಲ್ಲಿ ಯಾವಾಗ ಸಿಕ್ಕಿದ್ರು ನನಗೆ ಅಟ್ಟಿಸ್ಕೊಂಡು ಬಂದು ಕಚಗುಳಿ ಕೊಡೋರು. ಸೊ ಏನು ಆಲ್ that was fun, ತುಂಬ ಚೆನ್ನಾಗಿತ್ತದು. ಏಳು ಸುತ್ತಿನ ಕೋಟೆ ನಂತರ ಸಿಡುಕಬೇಡ ಸಿಂಗಾರಿ ಅಂತ ಒಂದು ಸಿನಿಮಾ ಮಾಡಿದೆ. ನನಗೆ ಒಂದಷ್ಟು ಹೆಸರುಗಳು ಮರ್ತೋಗಿದೆ. ಸಿಡುಕಬೇಡ ಸಿಂಗಾರಿ ಅಂತ ನಮ್ಮ ಬಾಲರಾಜ್ ಅವರು ಹೀರೋ ಆಗಿ ಮಾಡಿದರು. ಅದೊಂದು ಸಿನಿಮಾ ಮಾಡಿದೆ. ಬಾಲಣ್ಣ ಅವ್ರ ಬಗ್ಗೆ, ಬಾಲಕೃಷ್ಣ ಅವ್ರ ಬಗ್ಗೆ, ಟಿ ಎನ್ ಬಾಲಕೃಷ್ಣ ಅವ್ರ ಬಗ್ಗೆ ಒಂದು ಒಂದು ಸಿನಿಮಾ ಬಂತು.
ಅದರಲ್ಲಿ ನಟರಾಜ್ ಅವರು ಬಾಲಣ್ಣನ ಪಾತ್ರ ಮಾಡಿದರು. ಅವ್ರಿಗಿಂತ ಚಿಕ್ಕ ಬಾಲಣ್ಣನ ಪಾತ್ರ ನಾನು ಮಾಡಿದ್ದೆ. ಅದು ಅರಸೀಕೆರೆನಲ್ಲೆಲ್ಲ ಶೂಟಿಂಗ್ ಮಾಡಿದ್ವಿ. ಕಲಾಭಿಮಾನಿ ಅಂತ ಸಿನಿಮಾ ಹೆಸರು. ಅದು ಒಂದು ವಿಭಿನ್ನವಾದ ಎಕ್ಸ್ಪೀರಿಯನ್ಸ್. ಇಲ್ಲಿ ಚಳಿ ಆಗಿದ್ದರೆ ಅಲ್ಲಿ ಅರಸೀಕೆರೆನಲ್ಲಿ ಒಳ್ಳೆ ಒಳ್ಳೆ ಬಿಸಿಲು ಬೇಗೆನಲ್ಲಿ ಶೂಟಿಂಗ್ ಮಾಡೋದಿತ್ತು. ಆ್ಯಂಡ್ ನಾನು ಆವಾಗಿನ್ನೂ ಚಿಕ್ಕವನು, ರಿಫ್ಲೆಕ್ಟರ್ಸ್ ಅದು ಇದು ಎಲ್ಲ ನನಗೆ ಫೇಸ್ ಮಾಡಿ ಅಭ್ಯಾಸ ಇರಲಿಲ್ಲ. ಸೊ ಅದೊಂದು ವಿಭಿನ್ನವಾದ ಎಕ್ಸ್ಪೀರಿಯನ್ಸ್. ಅದರಲ್ಲಿ ಸ್ವಲ್ಪ ಕಷ್ಟಪಟ್ಟಿದ್ದೆ, ಬೆಟ್ಟ ಗುಡ್ಡ ಹತ್ತೋದು ಆ ಥರದ್ದೆಲ್ಲ. But that was again a different experience. ಆಮೇಲೆ ಕದನ ಅಂತ ಇನ್ನೊಂದು ಸಿನಿಮಾ ಮಾಡಿದೆ, ಅಂಬರೀಷ್ ಅಂಕಲ್ದೇ ಒಂದು ಸಿನಿಮಾ ಮಾಡಿದೆ, ಕೆ ವಿ ರಾಜ್ ಅವ್ರದ್ದು. ರಾಮಾಚಾರಿ ಮಾಡಿದ್ದೆ. ರಾಮಾಚಾರಿನಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ದೆ. ಬ್ರದರ್ಸ್ ಇರ್ತಾರಲ್ಲ, ಪ್ರಕಾಶ್ ರೈ ಅವರು, ಅವ್ರ ತಮ್ಮಂದರು ಎಲ್ಲ, ಆ ಆ ಇದರಲ್ಲಿ ಅವರ ಚಿಕ್ಕ ವಯಸ್ಸಿನ ಪಾತ್ರ ಒಂದು ಮಾಡಿದ್ದೆ. ಅದರ ನಂತರ ಶಾಂತಿ ಕ್ರಾಂತಿ ಮಾಡಿದ್ದು. ಶಾಂತಿ ಕ್ರಾಂತಿ ಅಗೇನ್, ಶಾಂತಿ ಕ್ರಾಂತಿ
ಅದಕ್ಕೆ ಮುಂಚೆ ರೆಡಿಮೇಡ್ ಗಂಡ ಅಂತೆ.
ಹಾಂ ರೆಡಿಮೇಡ್ ಗಂಡ ಒಂದು ಸಿನಿಮಾ ಮಾಡಿದ್ದೆ. ಕರೆಕ್ಟ್, ರೆಡಿಮೇಡ್ ಗಂಡ ಸಿನಿಮಾ ಮಾಡಿದ್ದೆ ಸಾಯಿ ಪ್ರಕಾಶ್ ಅವರ ಡೈರೆಕ್ಷನಲ್ಲಿ. ಶಶಿಕುಮಾರ್ ಸರ್ ಜೊತೆಗೆ ಅಗೇನ್ ಅದೊಂದು it was a very good experience. Shashikumar ಅವರು, ಮಾಲಾಶ್ರೀ ಅವರು, ಮಾಲಾಶ್ರೀ ಅವರು she was the top heroine ಆವಾಗ. ದೊಡ್ಡಣ್ಣ ಅವರು, ಸಿಹಿ ಕಹಿ ಚಂದ್ರು ಸರ್ ಎಲ್ಲರೂ ಇದ್ದರು ಅದು ಸಿನಿಮಾದಲ್ಲಿ. Again it was a it was a wonderful experience. Shashikumar sir ತುಂಬ ನನ್ನ ನಂದು ಅವರದ್ದು ಕಾಂಬಿನೇಷನ್ ಸೀನ್ಸ್ ತುಂಬ ಇತ್ತು. ನಾನು ಅಂದರೆ ಅವರು ನನ್ನನ್ನು ನೋಡ್ಕೊಳ್ತಿದ್ದಾರೆ, ನಾನೊಬ್ಬ ಆರ್ಫನ್ ಅವರನ್ನು ನೋಡ್ಕೊಳ್ತಿದ್ದಾರೆ ಅನ್ನೋ ಇದಿತ್ತು, ಪಾತ್ರ ಇತ್ತು ಸಿನಿಮಾದಲ್ಲಿ. ಸೊ ಅದು ಆ ಟೈಮ್ನಲ್ಲಿ ನನ್ನ ಅವರ ಇಂಟ್ರಾಕ್ಷನ್ಸ್ ತುಂಬ ಚೆನ್ನಾಗಿತ್ತು. I mean you know he was very fond of me. So ನನಗೂ ಆ ಫಾಂಡ್ನೆಸ್ ಬಂದಿತ್ತು. ಆ ಸಿನಿಮಾದಲ್ಲಿ ನನ್ನ ಪಾತ್ರನೂ ತುಂಬ ಚೆನ್ನಾಗಿತ್ತು. Blink and you miss it ಅನ್ನೋ ಥರ ಏನೋ ಆ ಥರ ಪಾತ್ರ ಇಲ್ಲದೆ ಸ್ವಲ್ಪ ಸಬ್ಸ್ಟ್ಯಾನ್ಷಿಯಲ್ ಪಾತ್ರ ಇತ್ತು. ಸಾಯಿ ಪ್ರಕಾಶ್ ಅವ್ರ ಜೊತೆ ನನ್ನ ಮೊದಲನೇ ಸಿನಿಮಾ ಅದು, ಆ್ಯಕ್ಚುಲಿ ಎರಡನೇ ಸಿನಿಮಾ ಸ್ವರ್ಣ ಸಂಸಾರ ಅಂತ ಇನ್ನೊಂದು ಸಿನಿಮಾ ಮಾಡಿದ್ದೆ ನಾನು ಅನಂತ್ನಾಗ್ ಸರ್ ಜೊತೆಗೆ, ಮಹಾಲಕ್ಷ್ಮಿ ಅವ್ರ ಜೊತೆಗೆ. ಆ್ಯಂಡ್ ಅನುಪ್ರಭಾಕರ್ ನನ್ನ ತಂಗಿ ಪಾತ್ರ ಮಾಡಿದರು ಆ ಸಿನಿಮಾದಲ್ಲಿ. ಸೊ ಅದೊಂದು ಅಗೇನ್ ಸಬ್ಸ್ಟ್ಯಾನ್ಷಿಯಲ್ ರೋಲ್ ಇರುವಂಥ ಸಿನಿಮಾ. ಒಂದು ಮದುವೆ ಆಗಿರೋ ಒಂದು ದಂಪತಿ ವಿಚ್ಛೇದನದ ಕಡೆಗೆ ತಿರುಗಿದಾಗ ಮಕ್ಕಳ ಗತಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ತುಂಬ ಫಾರ್ ಥಿಂಕಿಂಗ್ ಸಿನಿಮಾ ಅದು, ಸಾಯಿ ಪ್ರಕಾಶ್ ಅವ್ರದ್ದು. ಅದರಲ್ಲಿ ನಾನು ಅನು ಪ್ರಭಾಕರ್ ಅವರು ಅಣ್ಣ ತಂಗಿ ಪಾತ್ರ ಮಾಡಿದ್ವಿ. So that was again a beautiful experience. Cut ಮಾಡಿದ್ರೆ ಶಾಂತಿ ಕ್ರಾಂತಿನಲ್ಲಿ ಅದೇ ಅನು ಪ್ರಭಾಕರ್ ಅವರು ನಾನು ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಮಾಡ್ತಾಯಿದ್ವಿ. ರವಿಚಂದ್ರನ್ ಸರ್ ಆ್ಯಂಡ್ ಅನು ಪ್ರಭಾಕರ್ ಅವರು ಜೂಹಿ ಚಾವ್ಲಾ ಪಾತ್ರ ಮಾಡ್ತಾಯಿದ್ರೆ, ನಾನು Ravi sir, Nagarjuna and Rajinikanth sir ಅವರ ಚಿಕ್ಕ ವಯಸ್ಸಿನ ಪಾತ್ರ ಮಾಡ್ತಾಯಿದ್ದೆ. ಅವ್ರು ನಾವು ಒಂದು ಸಾಂಗ್ ಸೀಕ್ವೆನ್ಸಲ್ಲಿ ಮಾತ್ರ ಕಾಣಿಸ್ಕೊಳ್ಳೋದು, but that was that was a brilliant thing. ನಾನು ಅಲ್ಲಿವರೆಗೂ ಮಾಡಿದ ಎಲ್ಲ ಸಿನಿಮಾಗಳಲ್ಲಿ, ಚೈಲ್ಡ್ ಆರ್ಟಿಸ್ಟಾಗಿ ಮಾಡಿದ ಎಲ್ಲ ಸಿನಿಮಾಗಳಿಗಿಂತ ವಿಭಿನ್ನವಾದ ಒಂದು ಅನುಭವ ರವಿ ಸರ್ ಸೆಟ್ನಲ್ಲಿ. That was that was brilliant. ಆನೆ ಮೇಲೆ ಅಂಬಾರಿ ಮೇಲೆ ಅಂತ ಒಂದು ಸಿನಿಮಾ, ಒಂದು ಒಂದು ಸಾಂಗ್ ಶೂಟಿಂಗಿಗೆ ಇದೇ ಕಂಠೀರವ ಸ್ಟುಡಿಯೋದಲ್ಲಿ ಮೂರು ಫ್ಲೋರ್ನಲ್ಲಿ ಮೂರು ಮೂರು ಸೆಟ್ ಹಾಕಿದ್ರು. ಒಂದೊಂದು ದಿನಕ್ಕೆ ಒಂದೊಂದು ಸೆಟ್ ಚೇಂಜ್ ಆಗೋ ರೀತಿಯಲ್ಲಿ ಶೂಟ್ ಮಾಡ್ತಾಯಿದ್ರು. ಆ್ಯಂಡ್ ಆಗಿನ ಕಾಲಕ್ಕೆ ಆ ಅದ್ದೂರಿ ವೆಚ್ಚ, ಆ ಜಗಮಗ ಜಗಮಗ ಎಲ್ಲ ಫುಲ್ಲು ಗ್ಲಾಸ್ನಲ್ಲಿ ಮಿರರ್ನಲ್ಲಿ ಮಾಡಿದಂಥ ಸೆಟ್ಗಳು ನನಗೆ, ಆ್ಯಂಡ್ ಅವ್ರು ಯೂಸ್ ಮಾಡ್ತಾ ಇದ್ದಿದ್ದ ಟೆಕ್ನಾಲಜಿ ಅದೆಲ್ಲ ನನಗೆ ಕಂಪ್ಲೀಟ್ಲಿ ಹೊಸದು. And I was I was blown away. ನನ್ಗೆ ಓ ಇದು ಏನಪ್ಪ ಈ ಥರ ಎಲ್ಲ ಶೂಟಿಂಗ್ ಮಾಡ್ತಾರಾ, ಈ ಥರದ್ದೆಲ್ಲ ಇದು ಮಾಡ್ತಾರಾ ಅಂತ. ಅದು ಅಗೇನ್ ಅದು ರವಿ ಸರ್ದು ಟ್ರೇಡ್ ಮಾರ್ಕ್. ಅವ್ರ ಜೊತೆಗೆ ಕೆಲಸ ಮಾಡಿದವರು ಎಲ್ರಿಗೂ ಗೊತ್ತಾಗುತ್ತೆ. ಆ್ಯಂಡ್ ನಾವು ನಂತರ ಅವ್ರ ಸಿನಿಮಾಗಳನ್ನ ನೋಡಿ ನೋಡಿ ನಾವು ಕಲ್ತ್ಕೊಂಡಿರ್ತೀವಿ ದಟ್ ಅವ್ರು ಏನೇ ಮಾಡಿದ್ರು ಒಂಥರ ವಿಭಿನ್ನವಾಗಿ ಮಾಡ್ತಾರೆ, ಒಂದು ಕ್ಲಾಸ್ ಇರುತ್ತೆ, ಒಂದು ಛಾಪ್ ಇರುತ್ತೆ, ಇದು ರವಿ ಸರ್ದೇ ಇದು ಅನ್ನೋ ಛಾಪ್ ಇರುತ್ತೆ. ಅದರ ಪರಿಚಯ ನನಗೆ ಶಾಂತಿ ಕ್ರಾಂತಿ ಸಿನಿಮಾದಲ್ಲಾಯಿತು. ಆ ಒಂದು ಸಾಂಗ್ನಲ್ಲಿ ನಾನು ಇಡೀ ಸಿನಿಮಾ ನೋಡೋಷ್ಟು ಕಲ್ತ್ಕೊಂಡೆ. ಅಂದರೆ ಕಲ್ತ್ಕೊಂಡೆ ಅಂತಂದರೆ ನಾನು ಕಾನ್ಷಿಯಸ್ ಆಗಿ ನಾನು ಕಲಿಬೇಕು ಅಂತ ಹೋಗ್ತಿದ್ದೆ ಅಂತ ಹೇಳೋ ಅಷ್ಟೆಲ್ಲ ಇರಲಿಲ್ಲ, ಅಷ್ಟು ಬುದ್ಧಿನೂ ಇರಲಿಲ್ಲ. ಬಟ್ ನಾನು ಹಿಂದೆ ಯಾವತ್ತೂ ನೋಡಿಲ್ಲದೆ ಇರೋ ಟೆಕ್ನಿಕ್ಸು ಆ ಥರದ್ದನ್ನೆಲ್ಲ ನೋಡೋಕೆ ಸಿಕ್ತು. So it was it was amazing. And of course Ravi sir ಸೆಟ್ನಲ್ಲಿ you are always pampered. ನಿಮಗೆ ಚಿಕ್ಕ ಮಕ್ಕಳು ಅಂತಂದರೆ ಇನ್ನೂ ಜಾಸ್ತಿ ಪ್ಯಾಂಪರ್ ಮಾಡ್ತಾರೆ. ಅಲ್ಲಿ ಎಲ್ಲರೂ ಅಷ್ಟೇ ಸೆಟ್ನಲ್ಲಿ ನಮ್ಮ ಪ್ರೊಡಕ್ಷನ್.
ಅಲ್ಲ, ಅಷ್ಟೊಂದು ಜನ ಮಕ್ಕಳ ಮಕ್ಕಳ ಜೊತೆ ಇದ್ದಾಗ.
ಇಲ್ಲ, ಅಂದರೆ ನನ್ನ ನನಗೆ ಅದೇ ಹೇಳಿದ್ನಲ್ಲ, ನಾನು ನಾನು ಅನು ಅವರು ಬರೀ ಅದೊಂದು ಸಾಂಗ್ ಸೀಕ್ವೆನ್ಸ್ನಲ್ಲಿ ಮಾತ್ರ ಕಾಣಿಸ್ಕೊಂಡಿದ್ವಿ. ಆ ಸಾಂಗ್ ಸೀಕ್ವೆನ್ಸ್ ಶೂಟಿಂಗ್ ಟೈಮಲ್ಲಿ ಬೇರೆ ಯಾವ ಮಕ್ಕಳು ಇರಲಿಲ್ಲ. ಟಾಕಿ ಪೋರ್ಷನ್ನಲ್ಲಿ ಬರೋ ಎಲ್ಲ ಮಕ್ಕಳಿದ್ರಲ್ಲ, ಅವ್ರಿಗೆ ನಮಗೆ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿತ್ತು. ನಾವು ಅದೊಂದು ಸಾಂಗ್ ಸೀಕ್ವೆನ್ಸಲ್ಲಿ ಮಾತ್ರ ಕಾಣಿಸ್ಕೊಂಡಿದ್ದು. ಸೊ ಬೇರೆ ಮಕ್ಕಳ ಇದು ನಮಗೆ ಪರಿಚಯ ಆಗಲಿಲ್ಲ. ನಾನು ಅನು ಇಬ್ಬರೇ. ಆ್ಯಂಡ್ ನಾವು KING ಆ್ಯಂಡ್ QUEEN ಥರ ಇದ್ವಿ ಅಲ್ಲಿ. ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾಯಿದ್ರು. ಫಾರ್ the longest time ನಾನು ಆ ಸಿನಿಮಾದಲ್ಲಿ ರವಿ ಸರ್ ಪೊಲೀಸ್ ಪಾತ್ರ ಅಲ್ವಾ, ಸೊ ನಾನು ಅನುನ ಬೈಕ್ನಲ್ಲಿ ಕರ್ಕೊಂಡು ಹೋಗೋ ಒಂದು ಸೀಕ್ವೆನ್ಸ್ ಇತ್ತು. ಅದು ಇಲ್ಲಿ ಜ್ಞಾನಭಾರತಿ ಶಿ ಇದರಲ್ಲಿ ಜ್ಞಾನಭಾರತಿ ಕ್ಯಾಂಪಸ್ನಲ್ಲಿ ರೋಡ್ನಲ್ಲಿ ಶೂಟ್ ಮಾಡಿದ್ದು. ಅದರಲ್ಲಿ ನಾನು ಪೊಲೀಸ್ ಇದು ಹಾಕ್ಕೊಂಡಿದ್ದೀನಿ, ಯೂನಿಫಾರ್ಮ್ ಹಾಕ್ಕೊಂಡಿದ್ದೀನಿ. ಶೂಟಿಂಗ್ ಆದಮೇಲೆ ಆ ಯೂನಿಫಾರ್ಮನ್ನು ರವಿ ಸರ್ ನನಗೆ ಕೊಟ್ಟು ಕಳಿಸಿದ್ರು. And for the longest time ಅದು ಪಿಂಜ್ ಹೋಗೋ ತನಕ ನಾನು ಮನೇಲಿ ಇಟ್ಕೊಂಡಿದ್ದೆ ಅದನ್ನು. ಸೊ ಏನೋ that was that was great. Juhi Chawla ಅಂದರೆ ನನಗೆ ಆವಾಗಲೇ ತುಂಬ ಇಷ್ಟ ಇತ್ತು. I had a crush on her. So ಅವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದ್ದು ಇದು ಎಲ್ಲ ತುಂಬ ಮಜವಾಗಿತ್ತು. ಇಲ್ಲಿ ಇನ್ನೂ ಅವರು ಕೊಟ್ಟಿರೋ ಆಟೋಗ್ರಾಫ್ ಇದೆ ನನ್ನ ಹತ್ರ.
ಇದೆ ಅಂತ ಅನಿಸುತ್ತೆ, ಅದು ಎಲ್ಲಿದೆ ಅಂತ ಹುಡುಕಬೇಕು. ರವಿ ಸರ್ ಜೊತೆಗೆ, ನಾಗಾರ್ಜುನ ಅವ್ರ ಜೊತೆಗೆ, ರಜನಿ ಸರ್ ಜೊತೆಗೆ ಎಲ್ಲ ತೆಗೆಸ್ಕೊಂಡಿರೋ ಫೋಟೋಸು ಎಲ್ಲ ಇದೆ.
ಕ್ರಶ್ ಅಂದ್ರೆ ಯಾವ ರೀತಿ?
ಕ್ರಶ್ ಅಂದರೆ ನನಗೇನಿಲ್ಲ, ಆವಾಗ ತಾನೇ ಕಾಯಮತ್ಸೆ ಕಾಯಮತ್ತಕ್ಕೆ ಬಂದಿತ್ತು ನನಗೆ ಆ ಆ ಸಿನಿಮಾ. ಆವಾಗ ಆಫ್ಕೋರ್ಸ್ ನನಗೆ ಇನ್ನೂ ಹತ್ತು ವರ್ಷ ಆಗಿರಲಿಲ್ಲ ಆವಾಗ. ಬಟ್ ನನಗೆ ಜೂಹಿ ಚಾವ್ಲಾ ಅವ್ರ ನಗು ಅಂದರೆ ತುಂಬ ಇಷ್ಟ, ನನಗೆ ಮುಂಚೆಯಿಂದಲೂ ತುಂಬ ಇಷ್ಟ. ಸೊ ಅರೆ ಅವ್ರ ಜೊತೆನೇ ಕೆಲಸ ಮಾಡ್ತಿದ್ದೀನಲ್ಲ ಅನ್ನೋದು ಒಂದಿರ್ತಿತ್ತು, ಅವ್ರ ಜೊತೆಗೆ ಇಂಟ್ರ್ಯಾಕ್ಟ್ ಮಾಡ್ತಿದ್ದೀನಲ್ಲ ಅಂತ. And she was also very warm, very nice person. So it was it was very nice. And overall ಆ ಸೆಟ್ನಲ್ಲಿ ಬ್ರಿಲಿಯಂಟ್ ಎಕ್ಸ್ಪೀರಿಯನ್ಸ್. ರವಿ ಸರ್ ಜೊತೆಗೆ ಕೆಲಸ ಮಾಡಿದ್ದು it was a great experience.